Hello Bannur, ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂತ ಅಂದರೆ, Pallavi Gowda makeup artist Bannur market ರೋಡಲ್ಲಿ ಹೊಂಗಿರಣ ಬ್ಯೂಟಿ ಸ್ಪಾಟ್ ಅಂತ ನಮ್ಮದು ಪಾರ್ಲರ್ ಇದೆ. ಸುತ್ತಮುತ್ತ ನಮ್ಮ ಬನ್ನೂರು ಸುತ್ತಮುತ್ತ ಇರೋ ಹಳ್ಳಿಗಳಿಗೆ ಆಲ್ಮೋಸ್ಟು ಹೇಳ್ಬೇಕಂದ್ರೆ ನಮ್ಮೂರಲ್ಲಿರೋರಿಗೆ ಎಷ್ಟೋ ಜನಕ್ಕೆ ನಾನು ಪಾರ್ಲರ್ ಇಟ್ಟಿದ್ದೀನಿ, ನಾನು ಮೇಕಪ್ ಕಲ್ತಿದ್ದೀನಿ, ಸ್ವಲ್ಪ ಪ್ರೊಫೆಷ್ನಲಾಗಿ ಇದ್ದಾರಪ್ಪ ಅನ್ನೋದು ತುಂಬ ಜನಗಳಿಗೆ ಗೊತ್ತೇ ಇಲ್ಲ. ಅದನ್ನು ನನಗೆ ತಿಳಿಸ್ಬೇಕು. ನಾನು ಮಾಡ್ತಾಯಿರೋ ಕೆಲಸದ ಮೇಲೆ ನನಗೆ ಹೆಮ್ಮೆ ಇದೆ, ನಾನು ಕೆಲಸ ಮಾಡ್ತಾಯಿದ್ದೀನಿ, ನಾನು ದುಡಿತಿದ್ದೀನಿ ಅನ್ನೋದ್ರ ಬಗ್ಗೆ. ಏನು ಈ ಹುಡುಗಿ ಯಾವಾಗಲೂ ರೆಡಿಯಾಗಿ ಹೋಗುತ್ತೆ, ಇನ್ನು ಯಾವಾಗಲೂ ರೆಡಿಯಾಗಿ ಹೋಗ್ತಾರಲ್ಲ, ಎಲ್ಲೋಯ್ತಾರೆ ಎಲ್ಲೋಯ್ತಾರೆ ಅನ್ನೋ ಯೋಚನೆಗಳು ತುಂಬ ಜನದ ತಲೆಯಲ್ಲಿದೆ. ಬಟ್ ನಾನು ಒಂದು ಬನ್ನೂರಲ್ಲಿ ಸ್ವಂತ ಒಂದು ಶಾಪ್ ಓಪನ್ ಮಾಡಿದ್ದಾರೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಹೆಂಗಂದರೆ ಇವತ್ತು ಬೆಳಿಗ್ಗೆ ಒಬ್ಬರು ಕಸ್ಟಮರ್ ನಮ್ಮ ಮನೆ ಹತ್ರನೇ ಬಂದಿದ್ದರು. ನನ್ನ ಮಗಳಿಗೆ ಹೇಳಿ ಹೇಳಿ ಕಳಿಸ್ತಿದ್ರಂತೆ, ಅವರೇನೋ ಮನೆಗೆ ಸಾಮಾನು ತರಕ್ಕೆ ಅಂಗಡಿಗೆ ಹೋಗಿದಾಗ. ನಿಮ್ಮ ಹೌದಾ ನಿಮ್ಮಮ್ಮ ರೆಡಿಯಾಗಿ ಹೋಯ್ತಾರಲ್ಲ ಎಲ್ಲಿಗೆ ಅಂತ ಕೇಳಿದವಾಗ ನನ್ನ ಮಗಳು, ನಮ್ಮಮ್ಮ ಪಾರ್ಲರ್ ಇಟ್ಟಿದ್ದಾರೆ, ಬ್ಯೂಟಿ ಪಾರ್ಲರು, ಮೇಕಪ್ ಆರ್ಟಿಸ್ಟ್, ಹಂಗಾಗಿ ಪಾರ್ಲರ್ಗೆ ಹೋಯ್ತಾರೆ ಅಂತ ಹೇಳಿದಾಗ ಹೌದಾ ನಮಗೆ ಗೊತ್ತೇ ಇಲ್ಲ ಅಂತ ಹೇಳಿ ಅವರು ಬೆಳಿಗ್ಗೆ ಮೂರು ದಿನದಿಂದ ಪಾಪ ಬಂದು ಬಂದು ಹೋಗ್ತಿದ್ರಂತೆ ಮನೆ ಹತ್ರ ಐಬ್ರೋ ಮಾಡಿಸ್ಕೊಳ್ಳೋಕ್ಕೆ ಅಂತ. ಬೆಳಗ್ಗೆ ನೈಟ್ ಕಾಲ್ ಮಾಡಿದ್ರು, ತುಂಬ ಮಳೆ ಇದ್ದಿದ್ದರಿಂದ ಕರೆಂಟ್ ತೆಗೆದ್ಬಿಟ್ಟಿದ್ರು ಪಾಪ ಅವ್ರು. ತುಂಬ ಸರಿ ಕಾಲ್ ಮಾಡಿದರು. ನಾನು ಮತ್ತೆ ರಿಟರ್ನ್ ಕಾಲ್ ಮಾಡಿ ಅವ್ರಿಗೆ, ನಾಳೆ ಬನ್ನಿ ಮಾರ್ನಿಂಗ್ ನೈನ್ವರೆಗೂ ಇರ್ತೀನಿ ನಾನು, ಬ ಒಂಬತ್ತು ಗಂಟೆವರೆಗೂ ಹತ್ತು ಗಂಟೆ ಒಳಗಡೆ ಬನ್ನಿ ಇರ್ತೀನಿ ಬೆಳಗ್ಗೆ ಅಂತ ಹೇಳಿದ ತಕ್ಷಣ ನಾನು ಇನ್ನೂ ಕಣ್ಣೇ ಬಿಟ್ಟಿರಲಿಲ್ಲ. ಮೊದಲಿಗೆ ಅವರು ನಮ್ಮ ಮನೆ ಹತ್ರ ಬಂದು ಐಬ್ರೋ ಮಾಡಿಸ್ಕೊಂಡು ಹೋದರು. ಎಷ್ಟೋ ಜನಕ್ಕೆ ಈ ರೀತಿ ಗೊತ್ತಿಲ್ಲ ಅನ್ನೋ ಕಾರಣಕ್ಕೆ ನಾನು ಈ ವಿಡಿಯೋನ ಮಾಡಬೇಕು ಅಂತ ಅಂದ್ಕೊಂಡಿರೋದು. ಏನಪ್ಪ ಅಂತ ಅಂದರೆ, ನಾವು ಸ್ವಂತವಾಗಿ ಏನಾದರೂ ಒಂದು ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡಿದ್ದು. ಆದರೆ ಜನಗಳು ಅವ್ರಿಗಿಷ್ಟ ಬಂದಿದ್ದ ಥರನೇ ಮಾತಾಡ್ಕೋತಾರೆ, I don't care ಅದಕ್ಕೆಲ್ಲ. ಬಟ್ ಏನಪ್ಪ ಅಂದರೆ, ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಒಂದು ಹಂಡ್ರೆಡ್ ಡೇಸ್ ಚಾಲೆಂಜ್ ಅಂತ, ಒಂದು ವರ್ಷಕ್ಕೇ ಚಾಲೆಂಜ್ ಅಂತ ಮಾಡೋಣ, ಆಫರ್ ಅಂತ ಕೊಡೋಣ ಸುತ್ತಮುತ್ತ ನಮ್ಮ ಹಳ್ಳಿ ಕಸ್ಟಮರ್ಗಳಿಗೆಲ್ಲ, ನಮ್ಮ ಬನ್ನೂರು ಸುತ್ತಮುತ್ತ ಸರೌಂಡಿಂಗಲ್ಲಿ ಇರೋರೆಲ್ಲ ಆಲ್ಮೋಸ್ಟ್ ಇಲ್ಲಿಗೆ ಬರ್ತಾರೆ. ಇನ್ನೂ ಕೆಲವರು ಏನಪ್ಪ ಬನ್ನೂರಲ್ಲಿ ಆಫರೇ ಇರಲ್ಲ ಏನಿರಲ್ಲ ಅಂತ ಹೇಳಿ ಏನು ಮಾಡ್ತಾರೆ, ಮೈಸೂರವರೆಗೂ ಹೋಗ್ತಾ ಇದ್ದಾರೆ. ಈ ಇನ್ಸ್ಟಾದಲ್ಲಿ ಅದರಲ್ಲಿ ಇದರಲ್ಲೆಲ್ಲ ನೋಡ್ತಾ ಇದ್ದೀವಿ, ನಾವು ಕೂಡ ನೋಡ್ತಾ ಇದ್ದೀವಿ. ಎಷ್ಟೋ ಜನ ನನಗೆ ಶೇರ್ ಮಾಡ್ತಾರೆ ಆ ವಿಡಿಯೋಗಳನ್ನ. ಏನಂತ ಹೇಳ್ತಾರೆ ಅಂತ ಅಂದರೆ, ನೀವೇನು ಮೇಡಮ್ ಯಾವುದೂ ಆಫರ್ ಕೊಡಲ್ಲ ಏನಿಲ್ಲ, ಇಲ್ಲಿ ನೋಡಿ ನೀವು ಅಷ್ಟೊಂದು ಹೇಳ್ತೀರಾ ಫೇಶಿಯಲ್ಗೆ ಐಬ್ರೋಗೆ, ಇಲ್ಲಿ ನೋಡಿ ಆಫರ್ ಹಾಕಿದ್ದಾರೆ ಇಷ್ಟು ಕಡಿಮೆ ಅಂತ, ಸ್ಮೂತ್ನಿಂಗ್ ಪರ್ಮನೆಂಟ್ ಸ್ಟ್ರೈಟ್ನಿಂಗ್ ಎಲ್ಲ ಇಲ್ಲ ಆಫರ್ ಹಾಕಿದ್ದಾರೆ ನೋಡಿ ಅಂತ. ಅಂದ್ರೆ ಒನ್ ಇಯರ್ಗೆ ಮಾಡೋಣ ಅಂತ ಅಂದ್ಕೊಂಡೆ, ಬೇಡ ಸ್ಟಾರ್ಟಿಂಗು ಹಂಡ್ರೆಡ್ ಡೇಸ್ ಚಾಲೆಂಜ್ ಅಂತ ಮಾಡೋಣ, ಅದು ಯಾವ ರೀತಿ ರೆಸ್ಪಾನ್ಸ್ ಬರುತ್ತೆ ನಮಗೆ ಅದನ್ನು ನೋಡಿ ಮತ್ತೆ ನಾನು ವ ಹಂಡ್ರೆಡ್ ಡೇಸ್ ಕಂಪ್ಲೀಟ್ ಆದಮೇಲೆ ಒನ್ ಇಯರ್ ಚಾಲೆಂಜ್ ಅಂತಲೇ ಮಾಡ್ತೀನಿ. ಬಟ್ ನಮಗೆ ಚಾಲೆಂಜ್ ಆಗಿರುತ್ತೆ, ಆದರೆ ನಿಮಗೆ ಫುಲ್ ಆಫರಲ್ಲಿರುತ್ತೆ.
ಏನಪ್ಪ ಅಂತ ಅಂದರೆ ಮನ್ ಒಂದು ಸರಿ ಕಸ್ಟಮರ್ ನಮ್ಮ ಹತ್ರ ಬಂದರೆ ನಮ್ಮ ಸರ್ವಿಸ್ ಇಷ್ಟ ಆಗಿ ಅವ್ರು ನಮಗೆ ಪರ್ಮನೆಂಟ್ ಕಸ್ಟಮರ್ ಆಗ್ತಾರೆ ಅನ್ನೋ ಕಾನ್ಫಿಡೆನ್ಸ್ ನಮಗಿದೆ. ಒಂದು ಸರಿ ಬಂದು ನೋಡಿ. ಆದರೆ ಈ ವಿಡಿಯೋ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರನೇ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇನ್ನು ಕೆಲವ್ರು ಅನ್ಕೋತಾರೆ ಏನಪ್ಪ ಏನೋ ಒಂದು ಮಾಡ್ತಾಯಿದ್ದಾಳೆ ಅದಕ್ಕೆ ಈ ವಿಡಿಯೋ ಬೇರೆ ಮಾಡಬೇಕಿತ್ತ ಅನ್ನೋ ಥರಕ್ಕೆ. ಬಟ್ ಇದು ಬೇರೆಯವರೆಲ್ಲ ಬೇರೆ ಕಡೆ ಎಲ್ಲ ಅವು ಬೇರೆಯವ್ರನ್ನ ಕರೆಸಿ ಪ್ರಮೋಷನ್ ಮಾಡಿಸ್ಕೋತಾರೆ. ಬಟ್ ನಮ್ಮ ವಿಡಿಯೋನ ನಮ್ಮ ಕೆಲಸನ ನಾವು ಪ್ರಮೋಟ್ ಮಾಡ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ ಅನ್ನೋದು ನನ್ನ ಅನಿಸಿಕೆ. ಬಟ್ ಬೇರೆಯವ್ರು ಕರ್ಕೊಂಡು ನಮಗೇನು ಅವಶ್ಯಕತೆ ಇಲ್ಲ. ನಮ್ಮ ಕೆಲಸದ ಬಗ್ಗೆ ನಮಗೆ ಗೌರವ ಇದೆ, ನಮ್ಮ ದುಡಿಮೆಯಲ್ಲಿ ನಾವು ತಿಂತಿದ್ದೀವಿ, ಬೇರೆಯವರ ಕೈಯಿಂದ ನಾವು ಅನ್ನ ತಿಂತಿಲ್ಲ ಅಂತ ಇರುವಾಗ ನಮ್ಮ ದುಡಿಮೆಯಲ್ಲಿ ನಾವು ಸ್ವಂತ ನಾವೇನೋ ಒಂದು ಬೇರೆ ಜನಗಳು ಭಿಕ್ಷೆ ಬೇಡ್ತವ್ರೆ ಪಾಪ, ಆಗದೆ ಇರೋರು ಅದೆಲ್ಲ ಅದನ್ನೆಲ್ಲ ನಾವು ಮಾತಾಡ್ಬೋದು. ಆದರೆ ನಮ್ಮ ಕೈಲಿ ಸಹಾಯ ಮಾಡಬೇಕು ಅವ್ರಿಗೆ. ಬಟ್ ಈ ಜನಗಳು ಹಂಗಲ್ಲ, ಏನೋ ಅವ್ರ ಜೀವನಕ್ಕೆ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾರಪ್ಪ, ಚೆನ್ನಾಗಿ ಬದುಕ್ತಾ ಇದ್ದಾರೆ ಅಂದರೆ ಸಹಿಸಲ್ಲ. ಹಂಗಾಗಿ ಅವ್ರ ಬಗ್ಗೆ ಎಲ್ಲ ನಾವು ತಲೆ ಕೆಡಿಸ್ಕೋಬಾರ್ದು. ಬಟ್ ನೋಡೋಣ ಏನಪ್ಪ ಆಫರ್ ಅಂತ ಹೇಳ್ತಾ ಇದ್ದೀರಾ, ಏನಪ್ಪ ಇಷ್ಟೆಲ್ಲ ಮಾತಾಡ್ತಾ ಇದ್ದಾರೆ, ಸುಮ್ಮನೆ ಕುಯ್ತಾ ಇದ್ದಾರೆ ಆಫರ್ ಅಂತ ಹೇಳಿ ಏನು ಹೇಳ್ತಾನೆ ಇಲ್ಲ ಅಂತ ಅನ್ಕೋತಾ ಇದ್ದೀರಾ. ಆಫರ್ ಏನಪ್ಪ ಅಂತ ಅಂದರೆ ಫೇಶಿಯಲ್, ಯಾವುದೇ ಫೇಶಿಯಲ್ ಮಾಡಿಸಿ, ಕ್ಲೀನಪ್ ಮಾಡಿಸಿ, ಏನಾದರೂ ಮಾಡಿಸ್ಲಿ, ಅದ್ರಲ್ಲಿ ಬಾರ್ಗಿಂಗ್ ಮಾಡೋಂಗಿಲ್ಲ. ಆಮೇಲೆ hair cut with eyebrow free. ಇದು ವಾ ದಿನೇ ದಿನೇ ಆಫರ್ ಚೇಂಜ್ ಆಗ್ತಾ ಇರುತ್ತೆ. ಇಲ್ಲ ಕಸ್ಟಮರು ನಮಗೆ ಆಫರ್ ಕೊಡಿ ಅಂತ ಹೇಳ್ಸಿದ್ರೆ ಒಂದಿನ ಎರಡು ದಿನ ಮುಂದೆ ಹಾಕ್ಬೋದು. ಆಫರ್ ಯಾವಾಗಿರುತ್ತೆ ನೋಡ್ಕೊಂಡು ಬನ್ನಿ. ಆದಷ್ಟು ನಿಮಗೆ ಏನು ಸರ್ವಿಸ್ ಬೇಕೋ ಆಫರ್ ಯಾವಾಗಿರುತ್ತೆ ಡೈಲಿ ವಿಡಿಯೋನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ಲೈಕನ್ನ ಆನ್ ಮಾಡಿ. ಇನ್ಸ್ಟಾ ಇದು ಏನಪ್ಪ ಅಂದರೆ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕಂದ್ರೆ ತುಂಬ ಆಸೆ, ಆದರೆ ಆ ಯೂಟ್ಯೂಬ್ ಚಾನಲ್ ಓಪನ್ ಮಾಡೋಕ್ಕೆ ಆಗಿಲ್ಲ ಇಲ್ಲಿವರೆಗೂ. ಹಂಗಾಗಿ ಸೊ ಹೆಂಗೋ ಒಂದು ಮಾಡ್ತಾಯಿದ್ದೀನಿ. ಮೊದಲನೇ ವೀಡಿಯೋ ಮಾಡಬೇಕಂತ ಉತ್ಸಾಹದಿಂದ ಉಲ್ಲಾಸದಿಂದ ಮಾಡ್ತಾಯಿದ್ದೀನಿ ಈ ವಿಡಿಯೋನ. ಆದ್ರೂ ತುಂಬ ಖುಷಿ ಆಗುತ್ತೆ. ನಾವು ನಮ್ಮ ಕೆಲಸದ ಬಗ್ಗೆ ನಾವು ಇಟ್ಕೊಂಡಿರೋ ಗೌರವ ಅದು ನಮ್ಮ ಮೇಲೆ ನಾವು ಫಸ್ಟು ಖುಷಿ ಪಡಬೇಕು. ಏನೇ ಕೆಲಸ ಮಾಡ್ತಾಯಿದ್ದೀವಿ, ನಾವು ಏನೇ ಮಾಡ್ತಾಯಿದ್ದೀವಿ ಅಂದರೂ ಅದ್ರಲ್ಲಿ ನಮಗೆ ತುಂಬ ಖುಷಿ ಇರಬೇಕು. ಆ ಖುಷಿ ನನಗಿದೆ, ಹಂಗಾಗಿ ನಾನು ಮಾಡ್ತಾಯಿದ್ದೀನಿ. ಏ ಆಫರ್ ಯಾವುದೇ ಫೇಶಿಯಲ್ ಮಾಡಿಸಿ, ಕ್ಲೀನಪ್ ಮಾಡಿಸಿ, ಹೇರ್ ಕಟ್ ಯಾವ ಹೇರ್ ಕಟ್ ಆದ್ರೂ ವಿ ಯು ಸಮ cut, advance cutting, advance with step, ಇವಾಗಿನ ಟ್ರೆಂಡ್ಗೆ ಮಿಗ್ ಎರಡೂ ಒಂದರಲ್ಲೇ ಬರುತ್ತೆ. ನಿಮ್ಗೆ ಯಾವ ಕಟಿಂಗ್ ಬೇಕಾದ್ರೂ ಫ್ರೀ ಸರ್ವಿಸ್ ಇರುತ್ತೆ. ಫೇಶಿಯಲ್ ಮಾಡಿಸ್ಬೇಕು ಕಂಪಲ್ಸರಿ. ಫೇಶಿಯಲ್ ಯಾವುದಾದ್ರೂ ಮಾಡಿಸಿ ನೀವು, ಯಾವುದೇ ಫೇಶಿಯಲ್ ಮಾಡಿಸಿದ್ರು eyebrow with facial, eyebrow with hair cutting free facial ಮಾಡಿಸ್ಕೊಂಡವ್ರಿಗೆ. ಬೇಗ ಬೇಗ ಎಲ್ಲರಿಗೂ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಬೇಗ ಬೇಗ ಕಾಂಟ್ಯಾಕ್ಟ್ ಮಾಡಿ. ಈ ಆಫರ್ ಬಂದು ಈ ಗುರುವಾರದಿಂದ ಹಿಡಿದು ನೆಕ್ಸ್ಟ್ ಗುರುವಾರವರೆಗೂ ಒಂದು ವೀಕ್ ಇರುತ್ತೆ. ಈ ಒಂದೇ ಆಫರ್ ಒಂದು ವೀಕ್ ಇರುತ್ತೆ.
ಆಫರ್ ಇದ್ದಾಗ ಬಂತು ಅಂದರೆ ನಿಮಗೆ ತುಂಬ ಅನುಕೂಲ ಆಗುತ್ತೆ ಅನ್ಕೋತೀನಿ. ಈಗ ಒಂದು ಫೇಶಿಯಲ್ ಮಾಡಿಸ್ತೀವಿ ಅಂದರೆ five hundred, hair cut advance cutting ಮಾಡಿಸ್ತೀನಿ ಅಂದರೆ ಫೋರ್ ಹಂಡ್ರೆಡು, ವಿ ಯು ಮಾಡಿಸ್ತೀನಿ ಅಂದರೆ ಟೂ ಹಂಡ್ರೆಡು, ಸಮ ಕಟ್ ಮಾಡಿಸ್ತೀನಿ ಅಂದರೆ ಹಂಡ್ರೆಡು, ಐಬ್ರೋ ಮಾಡಿಸ್ತೀನಿ ಅಂದರೆ ಫಿಫ್ಟಿ. ನಿಮಗೆ ಎಷ್ಟು ಅಮೌಂಟ್ ಸೇವ್ ಆಗುತ್ತೆ ಒಂದು ಫೇಶಿಯಲ್ ಮಾಡಿಸೋದ್ರಿಂದ. ನಿಮ್ಗೆ ಇಷ್ಟು ಮೂ ಎರಡು ಸರ್ವಿಸ್ ಫ್ರೀ ಇರುತ್ತೆ. ಅದು ನಿಮ್ಮ ಚಾಯ್ಸಲ್ಲೇ ಇರುತ್ತೆ. ಇದು ವಿನೇ ಮಾಡಿಸ್ಕೋಬೇಕು, ಯೂನೇ ಮಾಡಿಸ್ಕೋಬೇಕು, ಸಮ ಕಟ್ಟೆ ಮಾಡಿಸ್ಕೋಬೇಕು ಅಂತ ಎಲ್ಲ ಏನಿರಲ್ಲ. ಯಾವ ಕಟಿಂಗ್ ಆದರೂ ಮಾಡಿಸ್ಕೊಳ್ಳಿ, ಏನಾದರೂ ಮಾಡಿಸ್ಕೊಳ್ಳಿ ನೀವು. ಒಟ್ನಲ್ಲಿ ನಮ್ಮ service hair cutting with eyebrow facial ಮಾಡಿಸ್ಕೊಂಡವ್ರಿಗೆ free ಇರುತ್ತೆ. ಬೇಗ ಬೇಗ ಬನ್ನಿ, ಬೇಗ ಬೇಗ ಆಫರ್ನ ನಿಮ್ದಾಗಿಸ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ಮಾತನ್ನ ಮುಗಿಸ್ಬೇಕು ಅನ್ಕೋತಾ ಇದ್ದೀನಿ. ಫಸ್ಟ್ ಟೈಮ್ ವೀಡಿಯೋ ಮಾಡೋಕೆ ಬಂದಿದ್ದೀನಿ ಅಂತ ಮಾತಾಡ್ತಾ ಇದ್ರೆ ಮಾತಾಡ್ತಾನೇ ಇದ್ದೀನಿ, ಮಾತಾಡ್ತಾನೇ ಇರಬೇಕು ಅನ್ನಿಸ್ತೈತೆ. ಯಾರಾದರೂ ಮೈಕ್ ಹೋಗಿ ಕೂರಿಸ್ಬಿಟ್ರೆ ನನ್ನನ್ನು ಮುಗೀತು ಕತೆ. ಎಲ್ಲರೂ ಹೇಳ್ತಾ ಇರ್ತಾ ಇದ್ರು ನಾನು ಹೊರಗಡೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಏನು ಮಾತಾಡ್ತೀಯ ನೀನು ಅಂತ. ಬಟ್ ನಾನು ಒಂದು ವೀಡಿಯೋ ಮುಂದೆ ನಿಂತ್ಕೊಂಡು ನನ್ನ ಬಾಯಲ್ಲಿ ಮಾತಾಡೋಕೆ ಸ್ಟಾರ್ಟ್ ಮಾಡಿದಾಗ ನನಗೆ ಅನ್ನಿಸ್ತೈತೆ, ಓ ನಿಜ ಇತ್ತು ಅವ್ರು ಹೇಳ್ತಿದ್ದ ಮಾತು ಅಂತ. ಸೊ ಹಂಗಾಗಿ ಎಲ್ಲರೂ ಬೇಗ ನಮ್ಮ ಪಾರ್ಲರ್, ಇನ್ನೊಂದು ಸರಿ ನಮ್ಮದು ಅಡ್ರೆಸ್ ಬಂದು Pallavi makeup, Pallavi Gowda makeup artist, Hongirana beauty spot market ರೋಡಲ್ಲಿದೆ. ಹಳೆ ಭೂಪತಿ ಅಂಗಡಿ ಎದುರುಗಡೆನೇ ನಮ್ಮ ಪಾರ್ಲರ್ ಇರೋದು. ಕೆಳಗಡೆ ನಮ್ಮ ಪಾರ್ಲರ್ ಆಪೋಸಿಟ್ಗೆ ಪ್ರತಿಭಾ ಜ್ಯುವೆಲರಿ ಶಾಪ್ ಅಂತ ಇದೆ. ಕೆಳಗಡೆ ಪೈಂಟ್ ಅಂಗಡಿ ಇದೆ. ಆಲ್ಮೋಸ್ಟ್ ಇಲ್ಲಿ ಸುತ್ತಮುತ್ತ ಬರೋರಿಗೆ ಕೆಲವ್ರಿಗೆ ಗೊತ್ತಿದೆ. ಬನ್ನೂರಲ್ಲಿ ನಮ್ಮ beauty spot parlour, ladies parlour ಇದೆ. ಆದಷ್ಟು ಬೇಗ ಎಲ್ಲರೂ ಬೇಗ ಬೇಗ ಬನ್ನಿ. ಬಾಯ್.